ಜಂಟಿ ಸರ್ವೆ ಆಗುವವರೆಗೂ ಅರಣ್ಯ ಅಧಿಕಾರಿಗಳು ರೈತರಿಗೆ ತೊಂದರೆ ಮಾಡಬಾರದೆಂದು ಆದೇಶವಿದ್ದರೂ ಸಹ ರೈತರಿಗೆ ಸೇರಿದ ಮಾವಿನ ಗಿಡಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಕತ್ತರಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪಾತಕೋಟೆ ನವೀನ್ ಕುಮಾರ್ ಆರೋಪ ಮಾಡಿದ್ದಾರೆ.
3 ಎಕರೆ ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರಾ?
ಹ್ಞೂ ಸರ್, ಪೂರ್ತಿ ಕಟ್ ಮಾಡಿದ್ದಾರೆ. ಕಳೆದ ಇವತ್ತಿಗೆ 8 ದಿವಸ ಆಗಿದೆ ಸರ್ ಮಾವಿನ ಗಿಡಗಳನ್ನ ಕಟ್ ಮಾಡಿರುವಂಥದ್ದು. ಅದರ ಫೋಟೋಗಳೆಲ್ಲ ನಮ್ಮ ಮೊಬೈಲಲ್ಲಿ ಇದಾವೆ, ಬೇಕಾದ್ರೆ ನಿಮಗೆ ಕೊಡ್ತೀವಿ ಸರ್. ನಮ್ಮ ರೈತರು ಇಲ್ಲೇ ಇದ್ದಾರೆ, ಗುಲ್ಜಾರ್ ಪಾಷಾ ಅಂತಕ್ಕಂಥವ್ರು ಸರ್.
ಎಷ್ಟು ಎಕರೆಯಲ್ಲಿ ಕಿತ್ತ?
3 ಎಕರೆಯಲ್ಲಿ ಈಗ ಏನು, ಈಗ ನಾನು ಹೇಳ್ದ್ನಲ್ಲ ಸರ್ ಚೆಕ್ ಲಿಸ್ಟ್.
ಹೌದು, Srinivasapur ತಾಲೂಕಿನಲ್ಲಿ ಸುಮಾರು ಎಕರೆ ರೈತರ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಜಮೀನುಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಮಾವಿನ ಗಿಡಗಳು ಹಾಗೂ ಬಲೆಗಳನ್ನ ನಾಶ ಮಾಡಿ ತೆರವು ಕಾರ್ಯಾಚರಣೆ ಮಾಡಿದ್ರು. ಇದಾದ ಬಳಿಕ ಕೆಲವು ರೈತರು ತಮಗೆ ಆದ ಅನ್ಯಾಯವನ್ನ ಕೋರ್ಟ್ಗೆ ಹೋಗಿ ಕೆಲವು ರೈತರು ಸ್ಟೇ ತಂದಿದ್ರು. ನಂತರ ಜಿಲ್ಲಾಧಿಕಾರಿಗಳ ಆದೇಶದಂತೆ ಜಂಟಿ ಸರ್ವೆ ಆಗುವವರೆಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಜಮೀನುಗಳಿಗೆ ಹೋಗದಂತೆ ಹಾಗೂ ತೊಂದರೆ ನೀಡದಂತೆ ಆದೇಶ ನೀಡಿದ್ರು. ಆದರೆ ಒಂದು ವಾರದ ಹಿಂದೆ Srinivasapur ತಾಲೂಕಿನ ನೆಲವಂಕಿ ಹೋಬಳಿಯ ಲಕ್ಷ್ಮೀಪುರ ಪಂಚಾಯಿತಿಯ ಮಳ್ಳಂಪಲ್ಲಿ ಊರಿಗೆ ಸೇರಿದ ಗುಲ್ಜಾರ್ ಪಾಷಾ ಅವರಿಗೆ ಸೇರಿದ ಸರ್ವೆ ನಂಬರ್ 35ರಲ್ಲಿ ಸುಮಾರು 35ಕ್ಕೂ ಹೆಚ್ಚು ಮಾವಿನ ಮರಗಳನ್ನು ಕತ್ತರಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಪಾತಕೋಟೆ ನವೀನ್ ಕುಮಾರ್ ತಿಳಿಸಿದ್ದಾರೆ. ನಂತರ ರೈತರು ಎಲ್ಲ ಸೇರಿ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ನಂತರ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ರೈತರ ಜೊತೆ ಸಭೆ ಆಯೋಜನೆ ಮಾಡಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಪೊಲೀಸರ ಸಮ್ಮುಖದಲ್ಲಿ ಸಮಸ್ಯೆಯನ್ನ ಬಗೆಹರಿಸಲು ಪೊಲೀಸರು ಮುಂದಾಗಿದ್ದು, ಸಮಸ್ಯೆ ಬಗೆಹರಿಸುತ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಾಗಿದೆ. ಅರಣ್ಯ ಇಲಾಖೆಯವರು ಇದೇ ರೀತಿ ರೈತರಿಗೆ ತೊಂದರೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದಿಂದ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಲವಾರು ಗ್ರಾಮಗಳಲ್ಲಿ ಅರಣ್ಯ ಇಲಾಖೆಗೂ ರೈತರಿಗೂ ಹಲವು ಘಟನೆಗಳು ನಡೀತಾ ಇದ್ದಾವೆ, ಗಲಾಟೆಗಳಾಗಿದ್ದಾವೆ. ಇದರ ವಿಚಾರದಲ್ಲಿ ಆ ರೈತರ ಭೂಮಿ ಹೇಗಿದೆ, ಎಷ್ಟಿದೆ, ಅರಣ್ಯ ಇಲಾಖೆಯವ್ರದ್ದು ಎಷ್ಟಿದೆ, ಸರ್ಕಾರ ಇಮ್ಮಿಡಿಯೇಟ್ ಆಗಿ ಅಧಿಕಾರಿಗಳನ್ನ ಕಳಿಸಿ ಜಂಟಿ ಸರ್ವೆ ಮಾಡಬೇಕು, ಅದರ ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ಕಳಿಸಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ ಸರ್. ಆ ನಂತರ ಕರ್ನಾಟಕ ಸರ್ಕಾರ ಇದಕ್ಕೆ ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆ, ಕಂದಾಯ ಇಲಾಖೆಗೆ ಕಳಿಸ್ಕೊಟ್ಟಿದೆ. ಆ ಜಂಟಿ ಸರ್ವೆ ನಡೆಯುವಂತ ಸಂದರ್ಭದಲ್ಲಿ ರೈತರನ್ನ ಇಟ್ಟುಕೊಂಡು ನೀವು ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ಈ ವಿಚಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಆ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ, ಕಂದಾಯ ಇಲಾಖೆಯ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಮ Kolar ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಅಂದ್ರೆ ಶಾಸಕರುಗಳನ್ನ ಇಟ್ಕೊಂಡು ಸಭೆಗಳನ್ನ ಮಾಡಿದ್ದಾರೆ. ಆ ಸಭೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕೂಡಲೇ ಜಿಲ್ಲೆಯಾದ್ಯಂತ ಈ ಒಂದು ಸಂಬಂಧಪಟ್ಟಂತೆ ಜಂಟಿ ಸರ್ವೆಯನ್ನು ನಡೆಸಬೇಕು, ರೈತರನ್ನ ಜೊತೆಯಲ್ಲಿ ಇಟ್ಕೊಂಡು ಜಂಟಿ ಸರ್ವೆ ಮಾಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆದೇಶವನ್ನು ಹೊರಡಿಸಿದ್ದಾರೆ. ಇದರ ಬಗ್ಗೆ ನಮ್ಮ ರೈತರಿಗೂ ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ನೋಡಿ, ನೀವು ಈಗ ಏನು ಸ್ವಾಧೀನದಲ್ಲಿದ್ದೀರೋ ಅಷ್ಟು ಮಾತ್ರ ಇರಿ, ಮುಂದೆ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಜಂಟಿ ಸರ್ವೆ ಆದ್ಮೇಲೆ ನಿಮಗ್ ಬಂದ್ರೆ ನಿಮಗಿರುತ್ತೆ, ಅಥವಾ ಅರಣ್ಯ ಇಲಾಖೆಗೆ ಆ ಜಮೀನು ಏನಾದರೂ ಹೋದ್ರೆ ಜಂಟಿ ಸರ್ವೆಯಲ್ಲಿ ಅವ್ರಿಗೆ ನೀವು ಬಿಟ್ಕೊಡ್ಬೇಕು ಅಂತ ನಮ್ಮ ರೈತರಿಗೆ ಹೇಳಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ಯಾವುದೇ ರೀತಿಯಲ್ಲಿ ನೀವು ರೈತರಿಗೆ ತೊಂದರೆ ಕೊಡಬಾರ್ದು, ಅವ್ರನ್ನ ಒಕ್ಕಲಿಸ್ಲಿಕ್ಕೆ ಹೋಗಬಾರ್ದು ಜಂಟಿ ಸರ್ವೆ ಆಗುವ ತನಕ ಅಂತೇಳಿ ಅವ್ರಿಗೂ ತಾಕೀತು ಮಾಡಿದ್ದಾರೆ. ಇದರ ಒಳಗಡೆನೆ ಕಳೆದ ವಾರ ಶನಿವಾರ ಸರ್, 8 ದಿವಸ, ಇವತ್ತು 8 ದಿವಸದಲ್ಲಿ ಬೆಳಗ್ಗೆ 7 ಗಂಟೆಯಲ್ಲಿ ಇದೇ Srinivasapur ತಾಲೂಕಿನ ನೆಲವಂಕಿ ಹೋಬಳಿಯ ಮಲ್ಲಂಪಲ್ಲಿ ಸರ್ವೆ ನಂಬರ್ 34ರಲ್ಲಿ ಗುಲ್ಜಾರ್ ಪಾಷಾ ಅನ್ನೋರು ಏನೋ ಅಲ್ಲಿ ಜಮೀನು ಇದೆಯೋ ಆ ಜಮೀನಲ್ಲಿರ್ತಕ್ಕಂಥ 35 ಮಾವಿನ ಗಿಡಗಳನ್ನ ಇವತ್ತು ಕಡಿದಾಕಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರ್ವನಾಶ ಮಾಡಿದ್ದಾರೆ. ಇದರ ಬಗ್ಗೆ ಶನಿವಾರನೇ ಕಳೆದ ವಾರ ಇಲ್ಲಿ ರಾಯಲ್ಪಾಡ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ ಗುಲ್ಜಾರ್ ಪಾಷಾರವರು. ಆದ್ರೆ ಆ ದೂರು ನೀಡದ ನಂತರ ಅಧಿಕಾರಿಗಳು, ಇಲ್ಲಿ ಪೊಲೀಸ್ ಅಧಿಕಾರಿಗಳು ಅರಣ್ಯ ಇಲಾಖೆಯವ್ರನ್ನ ಮತ್ತೆ ನಮ್ಮ ರೈತರನ್ನ ಒಂದು ಜಂಟಿ ಸಭೆ ಮಾಡಿದ್ರು ಇಲ್ಲಿ ಕಳೆದ ಬುಧವಾರ ಸಭೆ ಮಾಡಿ ಆ ಸಭೆಯಲ್ಲಿ ಯಾವುದೇ ರೀತಿಯ ಇತ್ಯರ್ಥ ಆಗಲಿಲ್ಲ. ಆ ಸಂದರ್ಭದಲ್ಲಿ ಮಾನ್ಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಇರಲಿಲ್ಲ. ಹಾಗಾಗಿ ಮುಂದಿನ ಶನಿವಾರ ನೀವು ಬನ್ನಿ, ಇಲ್ಲಿ ಇತ್ಯರ್ಥ ಮಾಡೋಣ, ಯಾವುದೇ ರೀತಿಯಲ್ಲಿ ಅಲ್ಲಿ ತನಕ ನೀವು ಗಲಾಟೆಗಳು ಮಾಡ್ಕೋಬೇಡಿ ಅಂತ ಹೇಳಿ ರೈತರಿಗೂ ಹೇಳಿದ್ರು. ಅದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಕೂಡ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಾವು ಬಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಇದುವರೆಗೂ ಬಂದಿಲ್ಲ ಸರ್. 1 ಗಂಟೆ ಆಗ್ತಾ ಇದೆ ಈಗ.